ಸ್ಟಾರ್ಟ್ ಹೇಳಮ್ಮ, ಯಾವುದು?
ನೀವು ಸ್ಟಾರ್ಟ್ ಮಾಡಿ ಬಾಸ್.
ಅಂತ್ಯಾಕ್ಷರಿಲಿ ಫಸ್ಟ್ ಏನಂತ ಹೇಳ್ತೀವಿ ಹೇಳು?
ಅದೇನೋ ಅದು ಗೊತ್ತಿಲ್ಲ, ಅದು ಬಂದು ಅದೇನೋ ಅದು ಅಂತಾರೆ, ಗೊತ್ತಿಲ್ಲ.
ಲೆಟ್ರ್ ಯಾವ್ದು ಹೋಗ್ಲಿ.
ಅದು ಹೆಂಗೆ ಹೇಳ್ತಾರೆ ಅಂತ್ಯಾಕ್ಷರಿ ಅಂತ ಅದೇನೋ ಹೇಳಿ ಬಾಸ್.
ಹೇಳಿ ಬಾಸ್ ಅಂತ್ಯಾಕ್ಷರಿ. ಆಮೇಲೆ ನಮ್ಮ ಮುಂದೆ ಕೇಳ.
ಹಾಡುವುದು ಯಾರಿಂದ ಪ್ರಾರಂಭ
ಪ್ರಾರಂಭ ಬಾನ
ವಾಗುತ್ತದೆ?
ದೇ ದಾ ಯಾರಿಗೆ ಬರುತ್ತೆ?
ಅದು ನೀನು ಹೇಳು.
ದಾನ.
ಹಾಂ,
ಏ ದಾಯಿಂದ ಯಾವ್ದೈತಲ್ಲಿ ಸಾಂಗು?
ಐತೆ ನೋಡು ಗುರು,
ಯಾವ್ದು ಹೇಳು?
ಯಾವ್ದಾರು ಹಾಡು, ನಿಂಗೆ ಇಷ್ಟ ಬಂದಿದ್ದು ಹಾಡು.
ಡವ ಡವ ಎಂದಿರೆ ಡವ ಡವ ಎಂದಿರೆ.
ಹ್ಞೂ, ಡವ ಡವ ತಗೊಳಪ್ಪ.
ಆ
ಹಾಡು ಅದು ದಾಯಿಂದ ಹಾಡಪ್ಪ.
ಡವ ಡವ ಹೇಳಿನಲ್ಲ.
ಹ್ಞೂ, ಯಾವ್ದು ಸಾಂಗು?
ಏ ಇವನ್ ದರ್ಶನ್ದು.
ಹ್ಞೂ, ಡವ.
ಡವ ಡವ ಎಂದಿದೆ ಡವ ಡವ ಎಂದಿದೆ ಹೃದಯ ಪ್ರೇಮದಾರಂಭ.
ಹಾಂ, ದಾ ಹೇಳಿದ್ ನಾನು, ಡಾ ಅಲ್ಲ.
ನಾವು ದಾನೆ.
ಹಾಡು ದಗ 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 ಉರಿಯುತ್ತಿದೆ ಎದೆ ಉರಿಯುತ್ತಿದೆ ಅಂತ ಹಾಡು.
ಕೇಳಿಸ್ಕ. ಡವ ಡವ ಎಂದಿದೆ ಡವ ಡವ ಎಂದಿದೆ ಹೃದಯ ಹೃದಯ ಪ್ರೇಮದಾರಂಭ, ತುಟಿ ತುಟಿ ಸೇರಿದೆ ಗುಸು ಗುಸು ಎಂದಿದೆ ಹೃದಯ, ಕಾಣಿಕೆಯ ಹಬ್ಬ ಮಾಡದೆ.
ಲೋ ಥೂ ಲೇ, ಹಾಳು ಮಾಡ್ತಿದ್ಯಾ ಕಣ ಸಾಂಗ್.
ಪ್ರೀತಿಗೆ. ನೆಕ್ಸ್ಟ್ ಪ್ರೀತಿಗೆ ಗಾಯಳು. ಗಾಯಾಳ.
ಹೇಳ್ತೀನಿರೋ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ನಾ.
ನೇ ನೇ ನಾ.
ನಾ.
ಹ್ಞೂ.
ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೆ, ಎಲ್ಲರೆದುರು ಪ್ರ ಮಾನವೋಗಿ ಕೊನೆಗೆ ತಿರುಗಿ ಮನೆಗೆ ಹೋಗುವೆ. ನನ್ನಂಥ ಗಂಡನ್ನು ಸೋಲೋ ನನ್ನಂಥ ಗಂಡಿಂದ ಸೋಲೋಕೆ ಆಸೆಯು ನಿನಗೆ, ನನ್ನ ನೀನು ಗೆಲ್ಲಲಾರೆ. ರಾಯಳ ಕಂದ.
ರಾ ರಾ ರಕ್ಕಮ್ಮ ರಾ ರಾ ರಕ್ಕಮ್ಮ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಎಕ್ಕ ಕಾ.
ಹ್ಞೂ.
ಕತ್ತಲ್ ಕಟ್ಟು ಕಾಕ ಗಿಳಿ
ಕಳಿ ಕಾಕ ಗುಣಿಸುಕಿ ಗುಡ್ಸು ದೀರ್ಘಕ್ಕಿ.
ಡಾರ್ಲಿಂಗ್ ಗಾನ ಹೇಳಲ್ಲಿ ಮುಂದಕ್ಕೆ ಗೊತ್ತಿಲ್ಲ ಸಾಂಗ್ ನಂಗೆ. ಗಾನ ಗಾ ಅಲ್ವಾ?
ಹ್ಞೂ.
ಹಾಂ, ಬೇಗ ಬೇಗ ಹೇಳ್ಬೇಕಪ್ಪ.
ಗಾ.
ಆಗಲೇ ಒಂದು ಹೇಳ್ದೆ ಗಜಮುಖನೇ ಗಣಪತಿ ಅಂತ, ಈಗ ಬೇರೆದು ಯಾವ್ದಾರು ಹೇಳು.
ಹ್ಞೂ, ಇರು ಇರು ನ್ಯಾಷನ್ಸಿದ್ದೀನಿ. ಗಾಳಿಯನ್ನು ಹಿಡಿಯೋರು ಯಾರೂ ಇಲ್ಲ.
ಹಾಂ,
ಆ,
ಹೇಳ ಒಂದು ಎಳ್ಳೇನಾದ್ರು ಹೇಳಲಿ, ಬರೀ ಇಲ್ಲ ಬೆಲ್ಲ ಅಲ್ಲಿಗೆ ನಿಂತೋತ ಮೇಲೆ.
ಇರು ಇರು. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ಬೇರೆ ಮಾಡಲು
ಎಂದೂ ಆಗೋಲ್ಲ.
ಆಗಲ್ಲ.
ಲಾ.
ಹ್ಞೂ.
ಲಂಗ ದವಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣಗ ಮಸ್ತ ಕಾಣ್ತಿ ಲಾವಣ್ಯ ಪುಣ್ಯ. ಅಲ್ಲಿ ಲಾವಣ್ಯ ಪುಣ್ಯ ಎರಡು ನಾಗೆ ಬರುತ್ತೆ. ನಾನ ಇಲ್ಲ ನಾನ ಹೇಳ ಒಂದ್ ಯಾವ್ದಾದ್ರು.
ನ್ಯಾ ಯಾ.
ಏ ಲಾವಣ್ಯ ಯಾನಾರಾತು ನಾನಾರಾತು ಹೇಳು.
ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು ಓ ರಾಮನಳ್ಳಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು.
ಲೋ, ಯಾರ ರಾಮನಳ್ಳಿಗಳಿಲ್ಲ?
ಹಾ. ನಿಮ್ಮ ರಾಮನಳ್ಳಿ.
ನಮ್ಮ ರಾಮನಳ್ಳಿಗ?
ಹ್ಞೂ.
ಏ ಆ ತೋಡ್ತಾಳು ಇಲ್ಲಿ ಕಳ್ಳ.
ಈಗ ಬತ್ತಾಳ ನೆಕ್ಸ್ಟ್ ಹಾಡು.
ಸರಿ, ಈ ಲಾಸ್ಟ್ ಲೆಟ್ರು?
ಲಾ ಲಾ.
ಲಾ.
ಹಾಂ.
ಲಾ ಎಲ್ಲಿ?
ಲಾ ಇಲ್ಲ ಅಂದ್ರೆ ಲಾ ಹಾಡು.
ಲಾ.
ಲಾ ಲಾ.
ಲಾ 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 ಏನೋ ಬ್ಲಾಸ್ಟ್ ಆತ್ ಕಳ್ಳಿ.
ಬ್ಲಾಸ್ಟ್ ಆದ್ರೆ ಆಯ್ತು, ಈಗ ಲಾ ಹಾಡಪ್ಪ.
ಲಾ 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 ಅಂತದು ಲಾ ಅಲ್ವಾ? ಲಾ ಲಾ ಲಾ.
ಲಂಗ ದಾವಣಿ ಹಾಕೊಂಡು ಲಾವಣ್ಯನೇನೋ ಕಳಿಸ್ಬಿಟ್ಟೆ, ಈಗ ಲಾ ಹಾಡು.
ತಡಿಯ, ನೆಕ್ಸ್ಟು ಲಾ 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 ಲಾ. ಲವ್.
ಹಾಂ.
ಲೈಲಾ ಲೈಲಾ ಈ ಕಣ್ಣ ಅಂಚಲ್ಲಿ.
ಹ್ಞೂ, ಯಾವ್ದ್ಯಾವ್ದೋ ಹಾಡ್ಬಿಡು.
ಐತೆ ಕಣಲೆ ಸಾಂಗು.
ಗಂಡ ನನಗೆ ಗೊತ್ತಿರೋದು ಹಾಡು ಹಂಗಾರೆ.
ಲೋಕವೇ ಹೇಳಿದ ಮಾತಿದು.
ಹ್ಞೂ.
ಮುಂದಕ್ಕೆ ಏನೋ ಗೊತ್ತಿಲ್ವಲ್ಲ.
ನಾವು ಎರಡು ಲೈನ್ ಹಾಡಿದ್ರೆ ಕನ್ಸಿಡರ್ ಮಾಡ್ತೀವಿ. ಅದು ಇರೋದು ಹೆಂಗೆ ಗೊತ್ತಾ, ಲೋಕವೇ ಪ್ರೀತಿ ಮಾ ಅದು ಅದಿರೋದು.
ನಾನು ನೆಕ್ಸ್ಟ್ ಹೇಳ್ತೀನಿ.
ಲಾ ಹೇಳಪ್ಪ ಈಗ.
ಲಂಬ ಲಕ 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 ಹೊಳಿತವಳೆ ಲಂಬರಗಿಣಿ ಲಕ.
ಹ್ಞೂ ಹ್ಞೂ, ನಿನ್ನ ಅಕ್ಕನ ತಿಕ ಕರೆಕ್ಟಾಗಿ ಹಾಡಲೇ. ಆಡೋ ಮಕ್ಕಳು ಸೋಲ್ಸ್ಬಿಡ್ತಾವೆ ಕಣೋ ನಿನ್ನ.
ಚಂದಾಗವಳೆ.
ನಾನು ಹೇಳಲ್ಲ ಲಾಯಿಂದ ಒಂದು.
ತಡಿ ತಡಿ ಹೇಳ್ತೀನಿ.
ಸೋತಂಗೆ ನೀನು ಅವಾಗ.
ತಡಿಯ ಹೇಳ್ತೀನಿ ಲೇ. ಲಕ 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 ಹೊಳಿತವಳೆ ಲಂಬರಗಿಣಿ ಲಕ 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 ಲಕ.
ಹ್ಞೂ, ಹೊಸ ಹಾಡು ಇವನೇ ಬಡ್ಬಿಟ್ಟ.
ಹಾ?
ಸುಮ್ಮನೆ ಕರೆಕ್ಟಾಗಿರೋದು ಹಾಡಲ್ಲಿ, ಲಕ ಲಕ ಅಂತ ಏನು.
ಏ
ಗೂಗಲ್ ಮಾಡೋಂಗಿಲ್ಲ, ಫೋನಲ್ಲೆಲ್ಲ ಸರ್ಚ್ ಮಾಡೋಂಗಿಲ್ಲ.
ಲವ್.
ಹಾಂ.
ಚಂದನ್ ಶೆಟ್ಟಿ ಸಾಂಗ್ ಐತಲ್ಲ, ಲಕ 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 ಲ- ಅದೇ ಲಕ ಹೊಳಿತವಳೆ ಲಂಬರಗಿಣಿ.
ಏ ಅವೆಲ್ಲ ಬೇಡ ನಮ್ಗೆ, ಕರೆಕ್ಟಾಗಿರೋದು ಹಾಡಪ್ಪ.
ಕರೆಕ್ಟಾಗಿ ಎಲ್ತಾರ ಹೋಗಲೇ.
ಏಯ್ ಕರೆಕ್ಟಾಗಿರೋದು ಕರ ಹಂಗಾರೆ ಲಿರಿಕ್ಸ್ ಹಾಡು, ಎರಡು ಲೈನ್ ಹಾಡಪ್ಪ.
ಹೇಳಿನಲ್ಲ.
ಹಾಂ.
ಲಕ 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 ಹೊಳಿತವಳೆ ಲಂಬರಗಿಣಿ ಲಕ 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 ಲಿಫ್ಟ್ ಕೊಟ್ಟೆ ಲಂಬರಗಿಣಿ. ನೀ ನಾ ಹೇಳತ್ತ ನಾನ ನಾನ ಹೇಳು.
ನಾ ನಾ
ಹಾ ಹೇಳು.
ನಾನಿರುವುದೇ ನಿಮಗಾಗಿ, ನಾನಿರುವುದು ನಮಗಾಗಿ, ಕಣ್ಣೀರೇಕೆ
ಓ
ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಹಾಡುವಿರೆಲ್ಲ ಹಾಯಾಗಿ, ಹಾಡುವಿರೆಲ್ಲ ಹಾಯಾಗಿ.
ಓ ಊ.
ಬಾ ಆಡಪ್ಪ.
ಆ
ಗಾ ಆಡು.
ಗಾ.
ಹ್ಞೂ
ಗೀತಾಂಜಲಿ ಗೆನ್ನೆಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ದಾಳಿಂಬೆ ಹಣ್ಣಿಗೆ ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ.
ಹ್ಞೂ ಹ್ಞೂ.
ಲಾ ಹೇಳೋ.
ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಲಾಲಿ ಲಾಲಿ ಸುಕುಮಾರ.
ಲಾಲಿ ಲಾಲಿ ಸುಕುಮಾರಿ ಲಾಲಿ ಮುದ್ದು ಬಂಗಾರಿ. ರಾ ರಾ ಗುರಿಗೂ ವ್ಯತ್ಯಾಸ ಬೇಡವಲ್ಲ, ಸಾಂಗ್ ಇರೋದು ರೀ ಅಂತ ನೀನ್ ನೋಡಿ ರಾ ಅಂತ ಹೇಳಿದಪ್ಪ.
ಈಗ ರಾನೇ ಆಡ ನೀನು ಹೋಗ್ಲಿ.
ರಾನಾ?
ರಾ ರೀ ನಿಂಗೆ ಏನು ಬರುತ್ತದ ಆಡಪ್ಪ ಅದು ಅದ್ರ ರಾಲಿ.
ರಾ
ರಾ ರೀ ರೋ.
ರಾ ರಾ ಸರಸ ಕುಮಾರ.
ನಿನ್ನ ಮುಸುಡಿನ ಕನ್ನಡಿಲಿ ನೋಡ್ಕೊಂಡಿದೀಯ.
ಲೇ ಲೇ ಅದನ್ ಕರೆಕ್ಟ ಸಾಂಗ್ ಹೇಳೋ, ಇದು ಬ್ಯಾರೆದ್ ಕಣ ಇದು ಲೇ.
ಆಡ ಆಡ.
ರಾರಾ ಸರಸ ಕುರಾರ ನಿನ್ನ ಅದೆಂತಲ್ಲ ಮುಂದಕ್ಕೆ ಏನೋ.
ಆಡ, ನಂಗೆ ಗೊತ್ತಿಲ್ಲ, ಆಡ.
ರಾರ ರಾರ
ರಾರ ಅಂದ್ಬಿಟ್ರೆ ಈಗ ನಾನು ಸೋ ನೀನು ಸೋಲ್ತೀಯ.
ರಾರ ಸರಸ ಕುರಾರ. ಆ, ರಾ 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 ರಕ್ಕಮ್ಮ.
ಹ್ಞೂ, ನಾನು ಆಡಿದ್ದೀನಿ ಅಲ್ಲೇ ಅದು.
ನಾನ್ ರಾ ರಾ ರೇಖಮ್ಮ ಅಂತೀನಿ.
ಹ್ಞೂ.
ರಾ ರಾ ರಾಜ. ಆ, ಯಾವ್ದೈತ್ಲ ರಾಯಿಂದಲ್ಲಿ ಅದ್ ಬಿಟ್ರೆ.
ಐತೆ.
ಲೇ ಅಂತದು ಸರಸಕು ರಾರ ರಾಯಿಂದ ಹೇಳಲಿ ಲೋಪರ್ ರಥ. ಒಂದ್ ಲೈನ್ ಕ್ಲಿಯರ್ ಆಗಿ ಹೇಳಿದೀನಿ ನಾನು. ಹಲೋ, ಒಂದ್ ಲೈನ್ ಕ್ಲಿಯರ್ ಆಗಿ ಹೇಳಿದೀನಿ, ರಾಯಿಂದನೇ ಹೇಳಿ ಯಾವ್ದಾರು ನೀನೆ.
ಹ್ಞೂ ಹ್ಞೂ.
ರಾವಣ.
ಡುನ್ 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 ಡುನ್. ಅಣ್ಣ
ಅಣ್ಣ ನನ್ನ ಊರು,
ಅಣ್ಣ ನಿನ್ನ ಹೆಸರು ಹೆಸರು
ಅಣ್ಣ ನಾನು ಕೆಂಚನಳ್ಳಿ ಕೆಂಚ ಕಣ್ಣಣ್ಣು.
ಮುಳ್ಳನಳ್ಳಿ.
If you come today
Sure.
I am so happy. If you come tomorrow I am sad.
I am so bad. Tick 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 tick.
Tick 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 tick.
ಕಾಣೆ ಮುಂದಕ್ಕೇನಾರ ಗೊತ್ತಾ?
ಹಾಂ
ಕಾನ ಲಾಸ್ಟ್ ಅಲ್ಲ ಕಾ, ನಿನ್ಗೆ ಮುಂದಕ್ಕೇನಾರ ಗೊತ್ತೇನೋ ಅಂದಿ.
ರಾವಣ.
ಕಣ್ಣ ಮಣಿಯೇ ಕಣ್ಣ ಹೊಡಿಯೇ, ಉಸಿರಾಡುವ ಜಾಗವೇ ಉಸಿರಾಡಲು ಜಾಗವೇ ಇಲ್ಲ, ಬಿಸಿ ಎಷ್ಟಿದೆ ದೇವರೇ ಬಲ್ಲ, ಏನಾದರೂ ನನ್ನ ಕೈಲಿಲ್ಲ, ಕಣ್ಣ ಮಣಿಯೇ ಯಾ ಹೇಳಲೇ. ಈ ಸಾಂಗ್ ಯಾರ್ದು ಅಂತ ಗೊತ್ತಾತ?
ಹ್ಞೂ ಸುದೀಪ್.
ಹ್ಮ್, ಅದಾರ ಜ್ಞಾಪಕ ಐತಲ್ಲ.
ಯಾನಾ?
ಯಾ
ಹ್ಞೂ
ಹೇಳ ನಾನು.
ಏನು ಬೇಡ, ನಾನು ಹೇಳ್ತೀನಿ ಸುಮ್ಮನಿರು. ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕೋ ದಾರಿ ನೂರು ನೂರು.
ಸಾಧನೆ ಇಲ್ಲದೆ ಸಾವೇ ಇಲ್ಲ, ಸಾಯೋದ ಅಲ್ಲ.
ಏ ಸಾಧನೆ ಇಲ್ಲದೆ ಬದುಕೇ ಇಲ್ಲ, ಸಾಧಿಸಿದವನಿಗೆ ಸಾವೇ ಇಲ್ಲ.
ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದಾದ ಶ್ರಮ ಏನ
ನೆರಳು ಕಾಣೋದಿಲ್ಲ, ಶ್ರಮದ ನೆರಳು ಕಾಣೋದಿಲ್ಲ.
ಗೆದ್ದ ಗೆಲುವೇ.
ಗೆದ್ದರೆ ಇಲ್ಲಿ ಜೀವನ ಉಂಟು.
ಯಾರು ಯಾರು ಯಾರಿಗಾಗಿ ಯಾರು ಯಾರು.
ಹಾಂ, ಯಾರಿಗಾಗಿ ಇಲ್ಲ ಯಾರು. ಹಾಡನ್ನೇ ಹಾಳು ಮಾಡ್ತಿದ್ಯಾ ಸುಮ್ಮನಿರಪ್ಪ.
ನೆಕ್ಸ್ಟ್ ಬೊಗಳಪ್ಪ.
ಯಾರೋ ಯಾರು ಯಾರಿಗಾಗಿ ಇಲ್ಲ ಯಾರು ಯಾರು, ನೂರು ನೂರು ಬದುಕೋ ದಾರಿ ನೂರು ನೂರು, ಯಾರು ಯಾರಿಗಾಗಿ ಇಲ್ಲ ಯಾರು, ನೂರು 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 ನೂರು, ಎಂದು ಸಾಯೋದಿಲ್ಲ, ನಾನೆಂದು ಬಾಗೋದಿಲ್ಲ, ನಾನೆಂದು ಉಳಿಯೋದಿಲ್ಲ, ಯಾರು ಇಲ್ಲ ಅನ್ನೋರಿಲ್ಲ.
ಹಲೋ ಹಲೋ
ಭೂಮಿ ಮೇಲೆ ದೇವರು ಮೊದಲ, ದೇವರಿಗಿಂತ ನಾವೇ ಮೊದಲ. ಯಾರು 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 ಹೀಗಾಗಿ ಯಾರು ಯಾರಿಗಿಲ್ಲ ಯಾರು ಇಲ್ಲದೆ ಇಲ್ಲದೆ ಕಲಿತೋರುಂಟು, ನಂತೆ ಇಲ್ಲದೆ ಬದುಕೋರುಂಟು.
ಅಲ್ಲ. ರಕ್ತ.
ಯಾರು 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 ಯಾರು.
ಹಲೋ.
ಹಾಂ.
ಒಟ್ನಾಗ ಯಾರ ರಾಗಿ ನಿಂತ್ಕೊಳತ್ತಲ್ವಾ?
ಹ್ಞೂ, ರಾಗಿ ನಿಂತ್ಕೊಳತ್ತೆ.
ರಕ್ತ ಸಂಬಂಧಗಳ.
ಹಾಂ.
ರಕ್ತ ರಕ್ತ ಸಂಬಂಧಗಳ ಸಾಂಗ್.
ಯಾವ್ದು ಹಾಡಪ್ಪ, ಹಾಡು.
ರಕ್ತ ಸಂಬಂಧಗಳ ನೀಡಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸುವುದು, ಚಾಚಿ ತೋಳುಗಳನ್ನು ಬಿ- ಅಲ್ಲ, ಆ, ಬಿಗಿದ ಬಿಗಿದು ತಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು.
ಹ್ಞೂ ಹ್ಞೂ.
ಇನ್ನ ಹೇಳ್ಬೇಕು, ಸಾಕಾ?
ಏನು ಬಂತು ಲಾಸ್ಟು?
ಓ my ಫ್ರೆಂಡ್, ನನ್ನ ಕಂಪನಿಯ ಹೊರಸುವ ಸ್ನೇಹಿತ.
ಬಾನಾ?
ತಾನೇ ಹೇಳ ಸಾಯ.
ಬಾ.
ಹ್ಞೂ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ.
ಏ ಬೋಳಿ ಮಗನೇ, ನಾನು ಹೇಳಿದ್ದು ತಗ ತಾ ತಾ ಹೇಳಿದ್ದು.
ಹಾಂ, ತಾನಾ?
ಹ್ಞೂ, ಬಾ ಅಲ್ಲ.
ತಾ.
ಬಾರೆ ಬಾರೆ ಅಂತ ಹೋಗ್ಬಿಟ್ಟ ಅಲ್ಲಿಗೆ.
ನಾನು ಬಾ ಅನ್ಕೊಂಡು ಬಾರೆ ಬಾರೆ ಅಂದ್ಬಿಟ್ಟೆ.
ಹ್ಞೂ, ಹೇಳಪ್ಪ.
ತಾನಾ?
ನಾನೇ ಹೇಳ ಸಾಕ್ಲಿ. ತರ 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 ತರ.
ಒಂಥರ
ಇಲ್ಲಿ ಯಾರು ಇಲ್ಲ ಕಣೆ ನಂತರ.
ಒಂಥರ ರಾ ಹಾಡು.
ಆ?
ರಾ ಹಾಡು.
ರಾ?
ಹ್ಞೂ.
ಎಲ್ಲೇ ರಾಯಿಂದ ಹೇಳ್ತಾರಲ್ಲ, ಸಾಕ.
ರಾ ಇಂದ ಹಾಡಪ್ಪ, ಯಾವ್ದಾರ ಹಾಡು.
ಸೊಳ್ಳೆಗಳೇ ಇಲ್ಲದ ದೇಶ ಯಾವುದು?
ಆಫ್ ಮಾಡ್ಬಿಟ್ಟ.
ಹೂವಿನ ಬಾಣದಂತೆ ಯಾರು?
ರಾ ಕಣೋ ಗಂಡು.
ಯಾ ರಾ ಹುಡ್ಕ ಕಾಲ್ ಬಿಡಮ್ಮ ನಮ್ಗೆ.
ಆಗುತ್ತೆ, ಇನ್ನೂ ಐತೆ ಸಾಂಗ್ ಒಂದು. ಎರಡು ಮಾಡ್ತಿದ್ದೀನಿ.
ಲೋ ಮಚ್ಚಿ.
ಹಾಂ.
ಇಂಗ್ಲೀಷು, ಕನ್ನಡ, ಹಿಂದಿ, ತೆಲುಗು ಯಾವ್ದಾರ ಸಾಂಗ್ ಹೇಳ್ಬೋದು.
ನೀ ಹೇಳಪ್ಪ, ಆಯ್ತು.
ರಾ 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 ಜೈಲರ್ ರಾ. ವಾನು ಕವಲಯ ನು ಕವಲಯ ಯ ರಾ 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 ವಾನು ಕವಲಯ ನು ಕವಲಯ ಯಾ ಯಾ ಹೇಳಲೇ.
ಅಯ್ಯೋ, ತಿರ್ಗಾ ಅದೇ ಯಾಕೆ ಕೊಟ್ಟ?
ಹೇಳ ನಾನೇ.
ಹ್ಞೂ, ಯಾ ಹೇಳ್ತೀನಿರಪ್ಪ. ಯಾ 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 ಯಾ.
ವಾ ಬಂದಿದ್ರೆ what to do what not to do.
ಯಾ ಇಂದ ಯಾವ್ದೈತೆ?
ಏನಮ್ಮಿ ಏನಮ್ಮಿ ಯಾರಮ್ಮಿ ನಮ್ಮಿ ಆಗೋಯ್ತು ನನ್ನ ಬಾಳು ಹೆಚ್ಚು ಕಮ್ಮಿ.
ಹ್ಞೂ, ಹೆಚ್ಚು ಕಮ್ಮಿ.
ಕಣ್ಲ ಹೂ ಕಣ್ಲ ನಂಗೂ ಹಂಗೆ ಆಯ್ತು ಕಣ್ಲ, ಪ್ರೀತಿನೇ ಹಂಗೆ ಕಣ್ಲ, ಸುಮ್ನೆ ಬಂದು ಮುತ್ತು ಕೊಡ್ಲ, ಬೆಳದಿಂಗ್ಳು ನೀನೇ ನಮ್ಮಿ, ಲಾಲಿನಾಡ್ಲೇ ನಮ್ಮಿ.
ಮೀ.
ಸಾಕಲ್ವಾ ಮೀ?
ಹ್ಞೂ, ಮೀ.
ನೀ ಮಾ ಎಲ್ಲಿಂದ ಹೇಳೋಣ? ಮಾ ಮಾ ಮಾ.
ಮಾಮ.
ಲೇ ಮಾಮ.
ಹ್ಞೂ
ಮುಂಗಾರು ಮಳೆಯಲ್ಲಿ
ಹ್ಞೂ.
ಮುಂಗೈ ಮುಂಗಾರು ಮಳೆಯಲ್ಲಿ ಕಂದಲ್ಲಿ ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿ ತಂಪಲ್ಲಿ ಓ ಒಲವೇ ನಿನ್ನಲ್ಲಿ ಹುಡುಕಾಟ ನಿನಗೆಲ್ಲಿ, ನನ್ನೆದೆಯೊಳಗೆ ನೀ ಇಳಿದು ಜಡಮನದ ಮೌನ ಮುರಿದು ಬಿಸಿ ಉಸಿರನ್ನು ನೀ ಬಗೆದು ನೀ ನಿಟ್ಟುಸಿರನ್ನು ನೀ ತೆಗೆದು. ಅದಲ್ಲೇ ಹೋಗ್ಬಿಡುತ್ತೆ ಹೋಗ್ತಾ ಹೋಗ್ತಾ ಹೋದ್ರೆ.
ಹೋಗ್ಲಿ ಹೇಳೀಗ ಎಲ್ಲಿಗೆ ನಿಲ್ಸಿದ್ಯಾ?
ಆ ದಾನೆ ಹೇಳು.
ದಾ.
ದಾ.
ದಾ ಎಲ್ಲಿಂದ ತರೋಣ?
ನಾನು ಹೇಳೋಣ?
ಹಾಂ ಹೇಳು, ಇರು ಇರು. ದನಕ್ಕೆ ದನ ದನಕ್ಕೆ ದನ ದನಕ್ಕೆ ದನ ಅಣ್ಣ ದನಕ್ಕೆ ದನ ದನಕ್ಕೆ ದನ ದನಕ್ಕೆ ದನ ಅಣ್ಣ.
ಹಾಂ, ನಾ ಅಷ್ಟೇನಾ?
ಇರು ಇರು, ನೆನಪು ಬರ್ತಿಲ್ಲ ಮುಂದಿನ ಸಾಂಗು ನಾ ಅಷ್ಟೇ.
ನಾನಾ?
ಹ್ಞೂ.
ನನ್ನವಳೇ ನನ್ನವಳೇ ಪ್ರೀತಿಸು ಎಂದವಳೇ, ಕೈ ತೊಳೆದು ಮುಟ್ಟುವಂತ ಸುಂದರಿ ನನ್ನವಳೇ, ನೀನೇನು ಬೇಕಿಲ್ಲ ತಡಿಲ್ಲ, ಅದೆಲ್ಲ ಓದ್ಕೊಳ್ಳಿ ಎತ್ಲಾಗವ.
ಹ್ಞೂ, ಬಿಡು ಬಿಡು, ಅಲ್ಲಿಗೆ ಹೇಳು.
ಎಲ್ಲಿ ಬಿಟ್ಟೇಳು? ನನ್ನವಳೆ ನನ್ನವಳೆ ಪ್ರೀತಿಸು ಅಂದವಳೆ, ಕೈ ತೊಳೆದ ಮುಟ್ಟುವಂತ ಸುಂದರಿ ನನ್ನವಳೆ. ಲಾ ಲಾ ಹೇಳಪ್ಪಕ್ಕಂತ.
ಲಾ ಲಾ.
ಲಾ ಕಣಲೇ.
ಲಾ ಇಲ್ಲ, ಲಾ ಲಾಲ್ ಯಾವುದೂ ಇಲ್ಲ.
ಹ್ಞೂ ಬಿಡಂಗಾರೆ, ಹೇಳಂಗಾರೆ ಯಾವ್ದು ಬಂದ. ಮಿಂಡ್ರಿ ಬಿಡ್ತಾವನೆ.
ಲಾ ಕಣಪ್ಪ.
ಲಾ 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 ಲಾ.
ಲೋಫರ್ ಅಂದ್ರೂನು ಚಪ್ಪರ್ ಅಂದ್ರು.
ಮುಂದೆ ಕೇಳು, ಒಂದು ಒಂದು ಲೈನ್ ಪೂರ್ತಿ ಕಂಪ್ಲೀಟ್ ಮಾಡುವಲ್ಲಿ.
ಏ,
ಲೋಪರ್ ಅಂದ್ರೂನು ಚಪ್ಪರ್, ಮುಂದಕ್ಕೆ ಗೊತ್ತಿಲ್ಲ.